ಪೇಂಟಿಂಗ್ಸ್ ಎಲ್ಲ kaginele ಸರ್ಕಾರಿ ಶಾಲೆ ಮೇಲಿರೋ ಪೇಂಟಿಂಗ್ಸ್. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಮಕ್ಕಳಿಂದ ದುಡಿಸಿಕೊಳ್ಳುವುದು ಅಪರಾಧ. ನಿಮ್ಮ ಮಕ್ಕಳನ್ನು ತಪ್ಪದೇ ಶಾಲೆಗೆ ಕಳುಹಿಸಿ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಸರ್ಕಾರಿ ಶಾಲೆಗೆ ಕಳುಹಿಸಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ kaginele. ಶಿಕ್ಷಣವೇ ಶಕ್ತಿ. ಮರಗಳಿದ್ದರೆ ಮಳೆ, ಗಾಳಿ, ಮಳೆ ಇದ್ದರೆ ಬೆಳೆ. ನೀರು ಅಮೂಲ್ಯವಾದ ವಸ್ತು, ನೀರನ್ನು ಮಿತವಾಗಿ ಬಳಸಿರಿ. ಮಧ್ಯಾಹ್ನದ ಬಿಸಿಯೂಟ ಯೋಜನೆ, ಉಚಿತ ಕ್ಷೀರಭಾಗ್ಯ, ಹಾಲು ಕೊಡ್ತಾರಂತೆ, ಉಚಿತ ವಿದ್ಯಾರ್ಥಿ ವೇತನ, ಉಚಿತ ಸೈಕಲ್ ವಿತರಣೆ. ಸರ್ಕಾರಿ ಶಾಲೆಯ ಸೌಭ ಸೌಲಭ್ಯಗಳು: ಉಚಿತ ಪಠ್ಯಪುಸ್ತಕ, ಉಚಿತ ಸಮವಸ್ತ್ರ, ಉಚಿತ ಶೂ ಮತ್ತು ಸಾಕ್ಸ್. ಇದು ಭೂಮಿ, ನಭೋಮಂಡಲ. ನಭೋಮಂಡಲ ಹೇಗಿದೆ ಅಂತ ಮಾಡಿದರೆ ಸೂರ್ಯ, ಸೌರಮಂಡಲ, ಸೌರಮಂಡಲ. ದೇಶ ಸೇವೆಯೇ ಈಶ ಸೇವೆ. Saluting real heroes of India. ದೇಶದ ಎರಡು ಕಣ್ಣುಗಳು ರೈತ, ಯೋಧ. ದೇಶದ ಎರಡು ಕಣ್ಣುಗಳಂತೆ ರೈತ ಮತ್ತು ಯೋಧ. ಸ್ವಚ್ಛ ಭಾರತ್ ಅಭಿಯಾನ, ಒಂದು ಹೆಜ್ಜೆ ಸ್ವಚ್ಛತೆ ಕಡೆಗೆ. ನೋಡಿ, ಇದು ಸ್ಕೂಲು, ಒಳಗಿದೆ ಸ್ಕೂಲು. ತಂಬಾಕು ಮುಕ್ತ ಶಿಕ್ಷಣ ಸಂಸ್ಥೆ. ಸತ್ಯಮೇವ ಜ ಜಯತೆ. ಎಲ್ಲೆಂದರಲ್ಲಿ ಕಸ ಎಸೆಯಬೇಡಿ. ಇದು kagineleಯಲ್ಲಿ ಆದಿಕೇಶವನ ದೇವಸ್ಥಾನಕ್ಕೆ ಹೋಗೋ ರೋಡ್, ಇದು ದಾರಿ. ಅಲ್ಲಿ ಇದೆಲ್ಲ ಬರತ್ತೆ ನೋಡಿ. ಅದು kagineleಯಲ್ಲಿ ಮೇನ್ ಸರ್ಕಲ್, ಕನಕದಾಸ ಸರ್ಕಲ್. ಕನಕದಾಸರ ಮೂರ್ತಿ ಇದೆ ಆ ಸರ್ಕಲಲ್ಲಿ.